Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ. ಪ್ರಿಯ ಸ್ನೇಹಿತರೆ, ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹತ್ತನೇ ವಚನ. ಆ ತಂದೆಗಳು ಕೆಲವು ದಿವಸಗಳ ಪ್ರಯೋಜನವನ್ನು ಲಕ್ಷ್ಯಕ್ಕೆ ತೆಗೆದುಕೊಂಡು ತಮ್ಮ ಮನಸ್ಸಿಗೆ ತೋರದಂತೆ ನಮ್ಮನ್ನು ಶಿಕ್ಷಿಸಿದರು. ಆತನಾದರೂ ನಾವು ತನ್ನ ಪರಿಶುದ್ಧತೆಯಲ್ಲಿ ಪಾಲುಗಾರರಾಗಬೇಕೆಂದು ನಮ್ಮ ಹಿತಕ್ಕಾಗಿಯೇ ಶಿಕ್ಷಿಸುತ್ತಾನೆ ಎಂಬುದಾಗಿ. ಆ ತಂದೆಗಳು ಎನ್ನುವಾಗ ಶರೀರ ಸಂಬಂಧವಾದಂಥ ತಂದೆಗಳು ಕೆಲವು ಕಾಲಗಳ ನಿಮಿತ್ತವಾಗಿ, ಅಂದರೆ ನಾವು ಈ ಲೋಕದಲ್ಲಿ ಅವರ ಮಕ್ಕಳಾಗಿ ನಾವು ಈ ಲೋಕದಲ್ಲಿ ಜನಿಸಿದಾಗ ನಾವು ಸರಿಯಾದ ಮಾರ್ಗಕ್ಕೆ ಬರಬೇಕೆಂಬುದಾಗಿ, ಒಳ್ಳೆಯ ಪ್ರಯೋಜನಕರವಾಗಿ ಜೀವಿಸಬೇಕೆಂಬುದಾಗಿ ಕೆಲವು ಕಾಲ ನಮ್ಮನ್ನು ಈ ಲೋಕದ ತಂದೆ ತಾಯಿಗಳು ನಮ್ಮನ್ನು ಶಿಕ್ಷಿಸಿ ಸನ್ಮಾರ್ಗದ ಕಡೆಗೆ ನಡೆಸುವಂಥವರಾಗಿರ್ತಾರೆ ಪ್ರೇರೆ. ಅದೇ ರೀತಿಯಾಗಿ ನಮ್ಮ ಪರಲೋಕದ ತಂದೆಯಾಗಿರುವಂಥ ದೇವರು ನಮ್ಮನ್ನು ಶಿಕ್ಷಿಸುವಾಗ ಪರಿಶುದ್ಧತೆಯಲ್ಲಿ ಪಾಲುಗಾರರಾಗುವುದಕ್ಕಾಗಿ ಶಿಕ್ಷಿಸುತ್ತಾನೆಂಬುದಾಗಿ ನಾವು ತಿಳಿದುಕೊಳ್ಳಬೇಕು ಪ್ರೇರೆ. ಅದಕ್ಕೆ ನಾವು ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ನೋಡ್ತೇವೆ, ಬೆತ್ತ ಹಿಡಿಯದ ಪಿತ ಪುತ್ರನಿಗೆ ಶತ್ರು ಎಂಬುದಾಗಿ. ನೋಡ್ರಿ, ಕೆಲವು ಕ ಕೆಲವೊಂದು ಸಮಯದಲ್ಲಿ ಅತಿಯಾದಂಥ ಮುದ್ದು ಮಾಡುವಿಕೆಯಿಂದ ಕೂಡ ಕೆಲವು ಮಕ್ಕಳು ದಾರಿ ತಪ್ಪುವಂಥ ಸ್ಥಿತಿಗೆ ಹೋಗುವಂಥವರಾಗಿರ್ತಾರೆ ಪ್ರೇರೆ. ಕೆಲವೊಂದು ಸಾರಿ ಅವ್ರನ್ನ ಕ್ರಮಪಡಿಸಬೇಕು, ಕೆಲವೊಂದು ಸಾರಿ ಅವ್ರನ್ನ ಅವ್ರನ್ನ ಸರಿಪಡಿಸುವುದಕ್ಕಾಗಿ ಶಿಕ್ಷಿಸಬೇಕು. ಅದೇ ರೀತಿಯಾಗಿ ದೇವರು ಕೂಡ ನಮ್ಮನ್ನು ಶಿಕ್ಷಿಸುವಾಗ ನಾವು ಪರಿಶುದ್ಧತೆಗಾಗಿ ನಾವು ನಿಲ್ಲಬೇಕೆಂಬುದಾಗಿ ನಾವು ಆಲೋಚನೆ ಮಾಡಿಕೊಂಡು ನಾವು ಪ್ರಯಾಸ ಪಡುವಂಥವರಾಗಿರಬೇಕು ಪ್ರೇರೆ. ಯಾಕೆಂದರೆ ದೇವರ ಶಿಕ್ಷೆ ನಮ್ಮನ್ನು ಶಿಕ್ಷಣಕ್ಕೆ ನಡೆಸುವಂಥದ್ದಾಗಿದೆ. ದೇವರ ಶಿಕ್ಷೆ ನಮ್ಮನ್ನು ಪರಿಶುದ್ಧತೆಗೆ ನಡೆಸುವಂಥದ್ದಾಗಿದೆ. ದೇವರ ಶಿಕ್ಷೆ ನಾವು ಕೆಟ್ಟದ್ದನ್ನು ದೂರ ಮಾಡಿ ಕೆಟ್ಟದ್ದನ್ನು ತಳ್ಳಿ ಒಳ್ಳೆಯದಕ್ಕಾಗಿ ಜೀವಿಸುವಂತೆ ಮಾಡುವಂಥದ್ದಾಗಿದೆ ಪ್ರಿಯರೇ. ಕೆಲವೊಂದು ಸಾರಿ ದೇವರು ನಮ್ಮನ್ನು ಶಿಕ್ಷಿಸುವಾಗ ನಾವು ಅನೇಕ ಸಾರಿ ದೇವರ ಮೇಲೆ ಬೇಸರಗೊಳ್ತಾ ಇರ್ತೇವೆ. ದೇವರೇ, ಯಾಕಪ್ಪ ನನಗಿಷ್ಟು ಕಷ್ಟಗಳು, ಯಾಕೆ ಸ್ವಾಮಿ ನಾನು ಏನು ಮಾಡಿದ್ದೀನಿ, ಯಾವ ಅನ್ಯಾಯ ಮಾಡಿದ್ದೀನಿ ಎಂಬುದಾಗಿ ದೇವರ ಮೇಲೆ ನಾವು ಗುಣಗಾಡುವಂಥವರಾಗಿರ್ತೇವೆ. ದೇವರ ಮೇಲೆ ನಾವು ಅನೇಕ ಸಾರಿ ನಿಂದೆಗಳನ್ನು ಹಾಕುವಂಥವರಾಗಿರ್ತೇವೆ ಪ್ರಿಯರೇ. ಆದರೆ ನಾವು ತಿಳಿದುಕೊಳ್ಳಬೇಕು, ಈ ಲೋಕದ ತಂದೆ ಒಬ್ಬ ಮಗನನ್ನು ಯಾವ ರೀತಿಯಲ್ಲಿ ಶಿಕ್ಷಿಸಿ ಅವನು ಒಳ್ಳೆಯ ಪ್ರಯೋಜನಕರವಾಗಿ ಒಳ್ಳೆಯ ಸ್ಥಾನದಲ್ಲಿರಬೇಕೆಂಬುದಾಗಿ ಬಯಸಿ ಶಿಕ್ಷಿಸುವಂಥವನಾಗಿರ್ತಾನೋ, ಅದೇ ರೀತಿಯಲ್ಲಿ ನಮ್ಮ ಶರೀರ ಆತ್ಮಗಳ ತಂದೆಯಾಗಿರುವಂಥ ಪರಲೋಕದ ದೇವರು ಕೂಡ ನಮ್ಮನ್ನು ಶಿಕ್ಷಿಸುವಾಗ ನಾವು ಪರಿಶುದ್ಧತೆಯಲ್ಲಿ ನಿಲ್ಲುವುದಕ್ಕಾಗಿ ಪರಲೋಕಕ್ಕೆ ನಾವು ನಡೆಸಲ್ಪಡಬೇಕೆಂಬುದಾಗಿ ಆಲೋಚನೆ ಮಾಡಿಕೊಂಡು ದೇವರು ನಮ್ಮನ್ನು ಶಿಕ್ಷಿಸುವಂಥ ದೇವರಾಗಿದ್ದಾನೆ ಪ್ರೇರೆ.
ಆದ್ದರಿಂದ ದೇವರ ಶಿಕ್ಷೆಗೆ ಒಳಗಾಗುವಾಗ ಗುಣಗಾಡುವುದನ್ನು ಬೇಡ, ಕೋಪ ಮಾಡಿಕೊಳ್ಳುವುದು ಬೇಡ. ದೇವರ ಶಿಕ್ಷೆಗೆ ನಾವು ಒಳಗಾಗುವಾಗ, ದೇವರು ನಮ್ಮನ್ನು ಶಿಕ್ಷಿಸುವಾಗ ನಾವು ಪ್ರೀತಿಯಿಂದ ಅದಕ್ಕೆ ಒಳಗಾಗಿ ಅದನ್ನು ಸ್ವೀಕರಿಸಿಕೊಳ್ಳೋಣ. ಯಾಕಂದರೆ ದೇವರ ಶಿಕ್ಷೆಯಲ್ಲಿ ಒಂದು ಶಿಕ್ಷಣವಿದೆ. ಆ ಶಿಕ್ಷಣ ನಮ್ಮನ್ನು ಉನ್ನತ ಸ್ಥಾನಕ್ಕೆ ನಡೆಸುವಂಥದ್ದಾಗಿದೆ. ಪ್ರಿಯ ಸ್ನೇಹಿತರೆ, ದೇವರು ಈ ಸಂದೇಶದ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ಧೈರ್ಯಪಡಿಸಿ ನಡೆಸಲಿ. ಆಮೇನ್.